ಇಲ್ಲಿ ಆನೇಕಲ್ ತಾಲೂಕು ನೆರಳೂರು ಅಂತ ಹೇಳಿ ಶ್ರೀ ಲಕ್ಷ್ಮೀ ಕಾಶಿ ವಿಶ್ವನಾಥೇಶ್ವರ ಅಂತ ಒಂದು ಟೆಂಪಲ್ಲು ನಮ್ಮ ಪುರೋಹಿತರ ಪರಿಚಯದಿಂದ ಇವತ್ತು ಇಲ್ಲಿಗೆ ದರ್ಶನಕ್ಕೆ ಬಂದೆ ಬೆಳಗ್ಗೆ.
ಬಹಳ ದಿನಗಳೇ ನಮ್ಮ ಪೂರ್ವಿಕರಾದಂತಹ ಕಾಶಿಪದಯ್ಯನವರು ಕಾಶಿಗೆ ನಡ್ಕೊಂಡು ಹೋಗಿ ಇಲ್ಲಿ ಗಂಗಾ ನದಿಯಲ್ಲಿ ಶಿವನನ್ನು ಸಂಕಲ್ಪ ಮಾಡಿ ಮುಳುದಾಗ.
ಗಣಮನ ಪ್ರಿಯನೇ ಶ್ರೀಕಾಳಹಸ್ತಿ
ಇವರ ತಾತನವರು ಕಾಶಿಯಿಂದ ಈ ಸಾಲಿಗ್ರಾಮ ಲಿಂಗನ ತಲೆ ಮೇಲೆ ಇಟ್ಕೊಂಡು ಅಲ್ಲಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ತುಂಬ ಜೀವ ಇರುವಂತಹ ಲಿಂಗ ಅದು.
ಹರನೆ ಭಕ್ತರ ಪಾಲಿಸೆ
ವರ್ಷ ವರ್ಷನೂ ಬರ್ತಾ ಇರ್ತೀವಿ.
ಪ್ರತಿ ವರ್ಷನೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಹೂವಿನ ಅಲಂಕಾರ ಆಗಲಿ.
ಬಂದರನೇ ಶ್ರೀಕಾಳಹಸ್ತಿಯ.
ಇಂದು ನಾಡಿನಾದ್ಯಂತ ಶಿವರಾತ್ರಿಯ ಸಂಭ್ರಮ ಸಡಗರ ಎಲ್ಲೆಡೆಯೂ ಕೂಡ ಮನೆ ಮಾಡಿತ್ತು. ವಿಶೇಷವಾಗಿ ಶಿವನ ಮಂದಿರಗಳಲ್ಲಿ, ಈಶ್ವರನ ಮಂದಿರಗಳಲ್ಲಿ ಈ ಒಂದು ಶಿವರಾತ್ರಿಯ ಸಂಭ್ರಮ ಮುಗಿಲು ಮುಟ್ಟಿತ್ತು. ಎಲ್ಲೆಡೆಯೂ ಕೂಡ ಶ್ರದ್ಧಾ ಭಕ್ತಿಗಳಿಂದ ಭಕ್ತಾದಿಗಳು ದೇವಾಲಯಗಳತ್ತ ಹೆಜ್ಜೆ ಹಾಕಿದ್ದರು. ಆನೇಕಲ್ ತಾಲೂಕಿನ ಛಾಯಾಪುರಿ ಅಥವಾ ನೆರಳೂರು ಅಂತ ಕರೆಯಲ್ಪಡುವಂತಹ ಈ ಒಂದು ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇಗುಲದಲ್ಲಿ ಶಿವರಾತ್ರಿಯ ವೈಭವ ಮುಗಿಲು ಮುಟ್ಟಿತ್ತು. ಇಡೀ ದೇಗುಲವನ್ನ ವಿವಿಧ ಪುಷ್ಪಗಳಿಂದ ಹಾಗೆಯೇ ವಿವಿಧ ಹಣ್ಣುಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ಈ ಅಲಂಕಾರ ದೇಗುಲಕ್ಕೆ ಮತ್ತಷ್ಟು ಸೌಂದರ್ಯವನ್ನ ಹೆಚ್ಚು ಮಾಡಿತ್ತು. ಹಾಗೆ ಇದೇ ಸಂದರ್ಭದಲ್ಲಿ ದೇಗುಲದಲ್ಲಿ ಭಕ್ತಾದಿಗಳ ಸಂಖ್ಯೆ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿತ್ತು. ಕಾಶಿಯಲ್ಲಿ ಈ ಒಂದು ಶಿವನ ವಿಗ್ರಹ ಅಂದ್ರೆ ಸಾಲಿಗ್ರಾಮ ಅಲ್ಲಿಂದಲೇ ತಂದು ಪ್ರತಿಷ್ಠಾಪನೆಯನ್ನ ಮಾಡಲಾಗಿದೆ. 130 ವರ್ಷಗಳ ಇತಿಹಾಸ ಉಳ್ಳಂತ ದೇಗುಲ ಇದಾಗಿದೆ. ಇಲ್ಲಿನ ನಂಜುಂಡ ದೀಕ್ಷಿತರ ಅಂದ್ರೆ ಅವರ ಸುಪುತ್ರರಾಗಿರ್ತಕ್ಕಂತಹ ದಿನೇಶ್ ಅವರ ಆಡಳಿತ ಮಂಡಳಿಯ ನೇತೃತ್ವದಲ್ಲಿ ಈ ಒಂದು ದೇಗುಲ ಅದ್ಧೂರಿಯಾಗಿ ಅಲಂಕಾರಗೊಂಡಿತ್ತು. ಈ ಒಂದು ಶಿವರಾತ್ರಿಗೆ ಖ್ಯಾತ ಚಲನಚಿತ್ರ ನಟರಾದಂತ ತಬಲಾ ನಾಣಿರವರು ಹಾಗೆಯೇ ಸುತ್ತಮುತ್ತಲಿನಿಂದ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬೆಳಗಿನಿಂದಲೇ ಆಗಮಿಸಿದ್ದರು. ಈ ಒಂದು ಸಾಲಿಗ್ರಾಮದ ಲಿಂಗವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ಒಂದು ದೇಗುಲದಲ್ಲಿನ ಆ ಒಂದು ಸೌಂದರ್ಯದ ವೈಭವವನ್ನ ಕಣ್ತುಂಬಿಕೊಳ್ತಾ ಆ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಆನೇಕಲ್ ತಾಲೂಕಿನ ಛಾಯಾಪುರಿ ಅಥವಾ ನೆರಳೂರು ಅಂತ ಕರೆಯಲ್ಪಡುವಂತ ಈ ನೆರಳೂರಿನಲ್ಲಿ ನೆಲೆಸಿರುವಂತಹ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಮಂದಿರ ಇದು ಅತ್ಯಂತ ಪುರಾತನವಾದಂತಹ ಮಂದಿರ ಇದಾಗಿದೆ. ಕಾಶಿಯಿಂದಲೇ ಈ ಒಂದು ಸಾಲಿಗ್ರಾಮ ಅಲ್ಲಿ ದೊರೆತು ಈ ಒಂದು ಶಿವನ ಪ್ರತಿಮೆಯನ್ನ ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ದಿನೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಶಿವರಾತ್ರಿ ಅದ್ದೂರಿಯಾಗಿ ಸಂಪನ್ನಗೊಂಡಿತ್ತು. ಈ ಒಂದು ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟರಾದಂತಹ ತಬಲಾ ನಾನಿರವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಒಂದು ಶಿವರಾತ್ರಿಯ ಬಗ್ಗೆ ತಬಲಾ ನಾನಿರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಇಡೀ karnataka ದ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಆನೇಕಲ್ ತಾಲೂಕು ನೆರಳೂರು ಅಂತ ಹೇಳಿ ಶ್ರೀ ಲಕ್ಷ್ಮೀ ಕಾಶಿ ವಿಶ್ವನಾಥೇಶ್ವರ ಅಂತ ಒಂದು ಟೆಂಪಲ್ಲು ನಮ್ಮ ಪುರೋಹಿತರ ಪರಿಚಯದಿಂದ ಇವತ್ತು ಇಲ್ಲಿಗೆ ದರ್ಶನಕ್ಕೆ ಬಂದೆ. ಬೆಳಗ್ಗೆ ರುದ್ರಾಭಿಷೇಕ ಎಲ್ಲ ಚೆನ್ನಾಗಾಗಿದೆ. ಬಹಳಷ್ಟು ಜನ ಬಂದು ಆಶೀರ್ವಾದ ತಗೋತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ. ಪರಶಿವ ಅವರು ಗಾನಕ್ಕೆ ಒಲ್ದು ಬಿಡ್ತಾರೆ ಅಂತ ಹೇಳ್ತಾರೆ. ಈಗ ಮಂತ್ರ ಬೇಕಿಲ್ಲ, ಬರೀ ಅವ್ರನ್ನ ಪ್ರೀತಿಯಿಂದ ಹಾಡಿದ್ರೆ ಸಾಕು ಒಲ್ಕೋತಾನೆ ಅಂತ. ಅದರಲ್ಲೂ ಪರಮೇಶ್ವರ ಬೇಗ ಸಿಗುವಂಥ ಅಂತ ದೇವರು ನಮಗೆ. ಇವತ್ತು ಶಿವರಾತ್ರಿ ಸಂಭ್ರಮ ನೋಡ್ತಾ ಇದ್ದೀವಿ. ಸಾವಿರಾರು ಜನ ಬಂದು ಇಲ್ಲಿ ಭಕ್ತರು ಅವರ ದೇವರನ್ನ ದರ್ಶನ ಮಾಡಿ ಅವ್ರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನಾನು ಇವತ್ತಿಲ್ಲಿ ಬರಲೇಬೇಕು ಅಂತ ಹೇಳಿ ನಿನ್ನೆನೆ ಸಂಕಲ್ಪ ಮಾಡಿಕೊಂಡು, ಇದರ ಇತಿಹಾಸ ತುಂಬ ಇದೆ. 120 ವರ್ಷಗಳು ಇರಬೇಕು, 120 ವರ್ಷಗಳ ಇತಿಹಾಸ. ಇವರ ತಾತನವರು ಕಾಶಿಯಿಂದ ಈ ಸಾಲಿಗ್ರಾಮ ಲಿಂಗನ ತಲೆ ಮೇಲೆ ಇಟ್ಕೊಂಡು ಅಲ್ಲಿಂದ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥ ತುಂಬ ಜೀವ ಇರುವಂಥ ಲಿಂಗು ಅದು. ಭೂಸ್ಪರ್ಶ ಮಾಡ್ದಂಗೆ ಬಂದು ಇಲ್ಲೇ ಸ್ಪರ್ಶ ಆಗಿ ಸಂಕಲ್ಪ ಮಾಡಿಸಿ ಅವರು ಪ್ರತಿಷ್ಠಾಪನೆ ಮಾಡಿ ಇದ್ದಾರೆ. ಈ ದೇವಸ್ಥಾನ ಇಲ್ಲಿ ನಡವಳಿಕೆ ಇಲ್ಲಿ ಇದೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಪುರಾತ ಅಂತ. ಇಲ್ಲಿ ಸಂಕಲ್ಪ ಮಾಡ್ಕೊಂಡಿದ್ದು ನಡೀದಿದ್ರೆ ಯಾರೂ ಇಷ್ಟು ಜನ ಬರಲ್ಲ. ಇಷ್ಟು ಜನ ಭಕ್ತರು ಇವತ್ತು ಬಂದು ಲೈನಲ್ಲಿ ನಿಂತಿದ್ದಾರೆ ಅಂದರೆ ಮಹಾಪ್ರಸಾದ ಇಲ್ಲಿ ಪರಮೇಶ್ವರನ. ಇವತ್ತಿನ ಶಿವರಾತ್ರಿ ನಮಗೆ ಹಬ್ಬ ವಿಶೇಷ. ಸ್ವಾಮಿ ದರ್ಶನ ಮಾಡಿದೆ. ನಮ್ಮ ದಿನೇಶ್ ಪುರೋಹಿತರು, ಆಮೇಲೆ ಅವರ ತಮ್ಮಂದಿರು, ಆಮೇಲೆ ನಮ್ಮ ಸ್ಕಂದ ಅವರು, ಇವರೆಲ್ಲ ನಮ್ಮ ಆತ್ಮೀಯರು. ಸೊ ಒಂದು ಸರಿ ದೇವಸ್ಥಾನಕ್ಕೆ ಬನ್ನಿ ಅಂದರು. ಬರೆದು ನೋಡಿ ತುಂಬ ಖುಷಿ ಆಯಿತು ನನಗೆ. ಬನ್ನಿ, ಏಕೆಂದರೆ ಜಗತ್ತು ಎಷ್ಟೇ ಮುಂದುವರಿಲಿ, ವಿಜ್ಞಾನ ಎಷ್ಟೇ ಮುಂದುವರಿಲಿ, ದೇವರು ದೈವ ಇದ್ದೇ ಇದ್ದಾರೆ. ಯಾರವ್ರಿಗೆ ಶರಣು ಅಂತಾರೆ ಅವರನ್ನು ಅವ್ರು ಕಾಯ್ತಾರಷ್ಟೇ. ಇಲ್ಲ ಅಂದ್ರಿಗಿಲ್ಲ, ಕಲ್ಲು ಅಂದ್ರೆ ಕಲ್ಲು, ಲಿಂಗು ಅಂದ್ರೆ ಲಿಂಗು. ಅದಕ್ಕೆ ಪರಶಿವನ್ನ ಇವತ್ತು ನೋಡದೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ, ತುಂಬ ಚೆನ್ನಾಗಿದೆ ಅಲಂಕಾರ. ವೇದಘೋಷಗಳೆಲ್ಲ ಸೇರಿ ಈಗ ಮಹಾಮಂಗಳಾರತಿ ಎಲ್ಲ ಮುಗೀತು. ತುಂಬ ಜನ ಬಂದಿದ್ದಾರೆ. ಅದ್ರ ಮಧ್ಯದಲ್ಲಿ ನಮಗೆ ಕರ್ಕೊಂಬಂದು ದರ್ಶನ ಮಾಡಿಸಿದ್ರು. ಎಲ್ಲರಿಗೂ ಮತ್ತೊಮ್ಮೆ ಶಿವರಾತ್ರಿ ಶುಭಾಶಯಗಳು. ಬನ್ನಿ, ನೀವೊಂದ್ಸರಿ ಬನ್ನಿ. ಬೆಂಗಳೂರು ಸುತ್ತಮುತ್ತ ಇರೋ ಜನ, ಇಲ್ಲೇ ಬೆಂಗಳೂರು ಗ್ರಾಮಾಂತರ ಇದು ಆನೇಕಲ್ ತಾಲೂಕು ನೆರಳೂರು ಅಂತ, ಛಾಯಾಪುರ ಅಂತ ಹಳೆ ಹೆಸರು.
ಛಾಯಾಪುರ, ಅದನ್ನು ಈಗ ಈಸಿ ಮಾಡಿಬಿಟ್ಟು ನೆರಳೂರು ಅಂತ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಆ ಮೂರ್ತಿ ನೋಡ್ತಾ ಇದ್ದರೆ ಇಲ್ಲಿ ಬಂದರೆ ವೈಬ್ರೇಷನ್ನು ಬೇರೆ ಇದೆ, ನಿಮಗೆ ಗೊತ್ತಾಗುತ್ತೆ. ಒಂದು ಸರಿ ದೇವಸ್ಥಾನಕ್ಕೆ ವಿಸಿಟ್ ಕೊಡಿ, ಎಲ್ರಿಗೂ ಒಳ್ಳೇದಾಗಲಿ. ನೆರಳೂರು ನೆನ್ಪಿಟ್ಕೊಳ್ಳಿ, ಆನೇಕಲ್ ತಾಲ್ಲೂಕು ದೇವಸ್ಥಾನಕ್ಕೆ ಬಂದು ಎಲ್ಲರೂ ನಿಮ್ಮ.
ಹೀಗೆ ಅತ್ಯಂತ ವೈಭವಯುತವಾಗಿ ಈ ಒಂದು ಶಿವರಾತ್ರಿ ಇಲ್ಲಿ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಭಕ್ತಾದಿಗಳು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಶ್ರೀ ಗುರುಭ್ಯೋ ನಮಃ. ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ನೆರಳೂರು ಗ್ರಾಮ ಮತ್ತು ಛಾಯಾಪುರಿ ನಾಮಾಂಕಿತವಾಗಿದ್ದಂತಹ ನೆರಳೂರು ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರ್ತಕ್ಕಂತಹ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ವಿಶೇಷವಾದ ಜಾತ್ರಾ ಅಂದರೆ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಬಹಳ ದಿನಗಳಲ್ಲೇ ನಮ್ಮ ಪೂರ್ವಿಕರಾದಂತಹ ಕಾಶಿಪತಯ್ಯನವರು ಕಾಶಿಗೆ ನಡ್ಕೊಂಡು ಹೋಗಿ ಇಲ್ಲಿ ಗಂಗಾ ನದಿಯಲ್ಲಿ ಶಿವನನ್ನು ಸಂಕಲ್ಪ ಮಾಡಿ ಮುಳಿದಾಗ ಅವ್ರ ಕೈಗೆ ಬಂದಂತಹ ಸಾಲಿಗ್ರಾಮ ರೂಪವಾಗಿರ್ತಕ್ಕಂಥ ಶಿವಲಿಂಗ, ಇಲ್ಲಿ ಮೂಲ ರೂಪದಲ್ಲಿರ್ತಕ್ಕಂಥ ಲಿಂಗ ಅವಾಗಿನ ಅಭಿಷೇಕದಲ್ಲಿ ಇಷ್ಟೊತ್ತು ಕೂಡ ನಡೀತಕ್ಕಂತಹ ಲಿಂಗಸ್ವರೂಪ ಶಿವ ಕಾಶಿಯಿಂದ, ಸಾಕ್ಷಾತ್ ಕಾಶಿಯಿಂದ ಇಲ್ಲಿ ಬಂದು ನೆಲೆಸಿರ್ತಕ್ಕಂತಹ ಲಿಂಗಸ್ವರೂಪವಾದ ಪರಮೇಶ್ವರ ಕಾಶಿ ವಿಶ್ವನಾಥೇಶ್ವರ. ನಮ್ಮ ಪೂರ್ವಿಕರು ಬಹಳ ದಿನಗಳ ಕಾಲ ಕಾಲ್ನಡಿಗೆಲ್ಲೂ ಹೋಗಿ ಶಿವನಲ್ಲಿ ಸಂಕಲ್ಪ ಮಾಡಿಕೊಂಡು ಮತ್ತೆ ಅದನ್ನು ಎಲ್ಲೂ ನೆಲದಲ್ಲಿ ಭೂಸ್ಪರ್ಶ ಮಾಡಿದ್ರ ಇಲ್ಲಿ ಊರಿನ ಒಂದು ಆಚೆ ಭಾಗದಲ್ಲಿ ಅಂದರೆ ಕೆರೆ ಅಂಗಳದಲ್ಲಿರ್ತಕ್ಕಂತಹ ಒಂದು ದೇವಸ್ಥಾನ ಜಾಗದಲ್ಲಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿ 1904ರಲ್ಲಿ ತಂದು 1912ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದ ಭಗವಂತ ಇಲ್ಲಿ ಸಾರೋದ್ಧಾರವಾಗಿ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದಾನೆ. ವಿಶೇಷವಾದಂತಹ ನವರಾತ್ರಿ ಯುಗಾದಿಗಳಾಗ್ಬೋದು, ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮಗಳಾಗ್ಬೋದು, ರಥೋತ್ಸವಗಳಾಗ್ಬೋದು, ಮತ್ತು ಧನುರ್ಮಾಸ ಭಜನಾದಿಗಳಾಗ್ಬೋದು, ಕಾರ್ತಿಕ ದೀಪೋತ್ಸವಗಳಾಗ್ಬೋದು, ಹೀಗೆ ನಾನಾ ಥರವಾದಂತಹ ವಿಶೇಷವಾದ ಪೂಜಾ ಕೈಂಕರ್ಯಗಳನ್ನು ಭಗವಂತ ಗ್ರಾಮಸ್ಥರ ಹಾಗೂ ಇಲ್ಲಿನ ಭಕ್ತಾದಿಗಳ ಸಹಾಯ ಸಹಕಾರದಿಂದ ನೆರವೇರಿಸ್ಕೊಂಡು ಬರ್ತಾ ಇದ್ದಾನೆ. ಹಾಗೆಲ್ಲ ಇಲ್ಲಿ ಬರ್ತಕ್ಕಂತಹ ವಿಶೇಷವಾಗಿ ಭಕ್ತರಿಗೆ ಬಹಳ ಪುಣ್ಯಕಾಲ ಕ್ಷೇತ್ರ, ಸರಕ್ಷೇತ್ರ, ನಾಗರಬೀಡು ಅಂತ ಕರಿತೀವಿ. ಇದನ್ನೆಲ್ಲನೂ ಕೂಡ ನಾಗರಬೀಡು ಅಂತ ಕರಿತಾ ಇದ್ದಾರೆ ನಮ್ಮ ಪೂರ್ವಿಕರೆಲ್ಲನೂ ಕೂಡ. ವಿಪರೀತವಾದಂತಹ ನಾಗಕ್ಷೇತ್ರ ಇರ್ತಕ್ಕಂಥ, ನಾಗ ಸಂಚಾರ ಕ್ಷೇತ್ರ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಸಾಕ್ಷಾತ್ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ನೆಲೆಸಿ ಇಲ್ಲಿ ಬರುವಂತಹ ಭಕ್ತರಿಗೆ ಸಂತಾನ ಆಗ್ಬೋದು, ವಿವಾಹ ಆಗ್ಬೋದು, ಶುಭ ಕಾರ್ಯಗಳಾಗ್ಬೋದು, ಮನೆ ಆಗ್ಬೋದು, ಮತ್ತು ಇನ್ನಿತರವಾದಂಥ ಕಾರ್ಯಗಳನ್ನು ಅದ ನೆರವೇರಿಸ್ಕೊಂಡು ಬರ್ತಾ ಇದ್ದಾನೆ. ಹಾಗೂ ಭಗವಂತನ ಒಂದು ಸಾನ್ನಿಧ್ಯನ ಸದಾ ಇಲ್ಲಿದೆ.
ನಾವು ಒಂದು 15-20 ವರ್ಷದಿಂದ ಬರ್ತಾ ಇದ್ದೀವಿ. ಇದೇ ಊರಲ್ಲೇ ಹುಟ್ಟು ಬೆಳೆದಿದ್ದು, ಮತ್ತು ಇದೇ ಊರಲ್ಲೇ ಮದುವೆ ಆಗಿರೋದು ನಾವು. ಅದಕ್ಕೆ ಒಂದು 20 ವರ್ಷದಿಂದನೂ ನಮಗೆ ಗೊತ್ತು, ವರ್ಷ ವರ್ಷವೂ ಬರ್ತಾ ಇರ್ತೀವಿ. ಮತ್ತು ಇವಾಗ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ವರ್ಷ ಇನ್ನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪ್ರತಿ ಶಿವರಾತ್ರಿಯಲ್ಲಿ ಇದೊಂದು
ಪ್ರತಿ ಶಿವರಾತ್ರಿಯಲ್ಲಿ ಇದೊಂದು ಒಂದು ಜಾತ್ರೆ ಥರ ಮಾಡ್ತಾರೆ.
ಪ್ರತಿ ವರ್ಷನೂ ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ಡಿಫ್ರೆಂಟ್ ಟೈಪ್ಸ್ ಆಫ್ ಹೂವಿನ ಅಲಂಕಾರ ಆಗಲಿ, ಹಣ್ಣಿನ ಅಲಂಕಾರ ಆಗಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ತಬ್ಲಾ ಬಾರ್ಸೋರು, ಸಿತಾರ ಬಾರ್ಸೋರು ಎಲ್ಲರೂ ಬರ್ತಾರೆ. ತುಂಬಾ ಹಳ್ಳಿಗಳಿಂದನೂ ಇಲ್ಲಿ ಬರ್ತಾರೆ. ಲೈಕ್ 10,000 20,000ಗಿಂತ ಜಾಸ್ತಿ ಜನನೇ ದರ್ಶನ ಮಾಡ್ಕೊತಾರೆ ಇಲ್ಲಿ. ಎಲ್ಲ ಚೆನ್ನಾಗಿ ನಡೆಯುತ್ತೆ. ದೇವ್ರ ಅಲಂಕಾರ ಆಗಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ದರ್ಶನನೂ ಅಷ್ಟೇ ತುಂಬಾ ಫಾಸ್ಟಾಗಿ ಆಗ್ತಿದೆ. ಇವತ್ತು ಹಣ್ಣಿಂದ ಹೂವಿನಿಂದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳೆಲ್ಲ ತುಂಬಾ ಸಂತೋಷದಿಂದ ನೋಡ್ಕೊಂಡು ಆಡ್ಕೊಂಡು ಇದ್ದಾರೆ.
ಯಾ, ಹೌದು, ಇಡೀ ರಾತ್ರಿ ಜಾಗರಣೆ ಎಲ್ಲ ಮಾಡ್ತಾರೆ.
ಒಟ್ನಲ್ಲಿ ನೆರಳೂರಿನಲ್ಲಿರುವಂತಹ ಶ್ರೀ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ದೇಗುಲದಲ್ಲಿ ಈ ಒಂದು ಶಿವರಾತ್ರಿ ಅಂತೂ ವಿಜೃಂಭಣೆಯಾಗಿ ಎಲ್ಲ ಭಕ್ತಾದಿಗಳನ್ನ ಆಕರ್ಷಿಸಿತ್ತು. ಆ ಮೂಲಕ ಭಕ್ತಾದಿಗಳೆಲ್ಲರೂ ಕೂಡ ಈ ಒಂದು ಶಿವರಾತ್ರಿಯಲ್ಲಿ ಪಾಲ್ಗೊಂಡು ಭಗವಂತನ ದರ್ಶನವನ್ನು ಪಡೆದುಕೊಂಡು ಎಲ್ಲರೂ ಕೂಡ ಪುನೀತ ಭಾವನೆಯಿಂದಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.